ಕವಿತಾ, ಕವಿತಾ, ಏನಾಯ್ತು ಕವಿತಾ ನಿಂಗೆ? ಏನಾಯ್ತು ಕವಿತಾ? ಕವಿತಾ, ಅಯ್ಯೋ ನೋಡ್ರಿ, ಅವರೆಲ್ಲ ಹಂಗೆ ಕೇಳ್ತಾಯಿದ್ರು, ಅಯ್ಯೋ ನೀವು ಅವ್ರ ಮನೆಗಿದ್ದೀರಾ ಅವ್ರ ಮನೆಗಿದ್ದೀರಾ ಅಂತ. ನೋಡು, ನಾನು ಹೇಳ್ಕೊಂಡೆ ಮನೆಗೆ ದೆವ್ವ ಐತೆ ಅಂತ, ನೋಡು ಹಂಗೆ ಆಗೋಯ್ತು. ಕವಿತಾ, ಕವಿತಾ, ಅಖಿಲ, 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 ಇದ್ಯಾಕೆ ಅಖಿಲ ಹಿಂಗೆ ಕನ್ವರ್ಸ್ಕೊಂಡು ಮಾತಾಡ್ತಾ ಇದೀಯಾ? ಏನಾಯ್ತು? ಅಲ್ಲೋಡು ಏನೇನು ಮಾತಾಡ್ತಾಳೇನೋ, ಏನಾಯ್ತು? ಅಯ್ಯೋ ರೀ, ಏನೋ ಏನೋ ಒಂಥರ ಕೆಟ್ಟ ಕನಸು. ಕವಿತಕ್ಕ ದೆವ್ವ ಹಿಡ್ದಂಗೆ, ಆಮೇಲೆ ಊರಾಗಿನ ಜನ ಬಂದು ಈ ಮನೆನ ಈ ಮನೆನ ಅಂತಂದು ಏನೇನೋ ಒಂಥರ ಕೆಟ್ಟ ಕನಸು ರೀ. ಅಯ್ಯೋ ಸರಿ ಹೋಯ್ತು, ಇವಾಗಿನ ಕಾಲದಾಗ ದೆವ್ಗಳಿರ್ತಾವ? ಹಾಂ, ನಿಗೇನು ಬುದ್ಧಿ ಬೇಡ? ಅಯ್ಯೋ ಒಳ್ಳೆ ಅಖಿಲ, ದೆವ್ವ ಅಂತ ದೆವ್ವ. ನಡಿ ಬಾ, ಅದ್ಯಾರೋ ತಾತನ ಬಂದವ್ ನೋಡು, ಅದೇನೋ ಕಾಸೇನೋ ಕೊಡ್ತೀನಿ ಅಂತಂತೆ, ಬಂದವ್ ನೋಡು, ಬಾ ಕೊಡು ಬಾ. ಅಲ್ಲ ನಾಳೆ ಹಬ್ಬ ಇಟ್ಕೊಂಡು ನೀನು ಇಷ್ಟೊತ್ತಿನಾಗ ಮಲ್ಕೊಂಬಿಟ್ಟು ದೆವ್ವ ದೆವ್ವ ಅನ್ಕೊಂಡಿದ್ರೆ ಆತೈತಾ? ಮಕ್ಕಳನ್ನೆಲ್ಲ ಮನೆಗೆ ಇರ್ಸ್ಕೊಂಡಿದ್ಯಾ ಅವ್ರು ಓದ್ತೀನಿ ಅಂತಂದ್ರು? ಹಾಂ ಎದ್ದೇಳು, ನಡಿಮ್ಮ, ನಡಿ ನಡಿ, ಹಬ್ಬ ಮಾಡ ನಡಿ. ಏನೇನು ಬೇಕು ಏನೇನು ಬೇಡ ಅವೆಲ್ಲ ಲೀಸ್ಟ್ ಮಾಡಿದರೆ ಹೋಗಿ ತಗೊಂಬತ್ತಾಯಿದ್ರೆ ನಮ್ಮ ಮೂವರು ಹೋಗಿ. ಇನ್ನೂ ಏನು ಲೀಸ್ಟ್ ಕೂಡ ಮಾಡಿಲ್ಲ. ಅಯ್ಯೋ ಒಳ್ಳೆ ಹಾಕಿಲ್ಲ ನೀನು, ಎದ್ದೇಳು ಬಾ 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 ಬೇಗ ಬಾ. ಅಯ್ಯೋ ಎಂಥ ಕನಸು ಬಿತ್ಬಿಡ್ತು. ತು, ಯಾಕೋ ಮನ್ಸಿಗೆ ಜಾಸ್ತಿ ಬೇಜಾರಾಗ್ತೈತೆ. ಅಯ್ಯೋಪ್ಪ, ಈ ಕನಸು ನಿಜ ಆಗ್ದಿರ್ಲಿನಪ್ಪ ದೇವ್ರೆ. ತು, ತಲೆ ಎಷ್ಟೊಂದು ನೋಯ್ತೈತೆ. ಸರಿ ಪಾಪ ತಾತನ ಬಂದವನಂತೆ, ಕಾಸು ಕೊಡೋಣ ತಡಿ. ನಿಮ್ಮನ್ನು ಕಾಸು ಬಿಟ್ಟು ಯಾಕೋ ತಲೆ ನೋಯ್ತಾಯ್ತು ತಾತ, ಅದಕ್ಕೆ ಹೋಗಿರೋಷ್ಟೊತ್ತು ಮಲ್ಕೊಂಬಿಟ್ಟೆ. ಏನು ಬೇಜಾರು ಮಾಡ್ಕೊಂಬಿಟ್ರಿ, ಎಷ್ಟೊತ್ತಾಯ್ತೋ ಏನೋ ನೀವು ಬಂದು.
ಅಯ್ಯೋ ಇಲ್ಲಮ್ಮ, ಇವಾಗೆ ಬಂದಿದ್ದು ನಾನು. ಇವಾಗ ಬಂದೆ, ಈಗ ನಿಮ್ಮ ಯಜಮಾನ್ರು ನಿನ್ನನ್ನು ಕೂಗ್ಬಿಟ್ಟು ಬರ್ತೀನಿ ಅಂತ ಹೋದ್ರು, ಇವಾಗೆ ಬಂದಿದ್ದು ನಾನು. ಯಾಕಮ್ಮ ಮೈಕೇನು ಹುಷಾರಿಲ್ಲ, ಏನು ಜ್ವರನಾ?
ಹಂಗೇನಿಲ್ಲ ಹಂಗೇನಿಲ್ಲ, ಎಷ್ಟು ಸುಸ್ತಾದಂಗಾಯ್ತು ಅದಕ್ಕೆ ಮಲ್ಕೊಂಡಿದ್ದೆ. ಹಬ್ಬ ಎಲ್ಲ ಜೋರಾ?
ಓ ನಮ್ಮ ಬಡವ್ರಬ್ಬ ಏನು ಕೇಳ್ತೀಯಮ್ಮ, ನಮ್ಮ ಬಡವ್ರಬ್ಬ ಏನೋ ಮನೆಗೆ ಒಂದು ಫೋಟೋ ಅದೇ, ಮನೆಯೆಲ್ಲ ಕ್ಲೀನಾಗಿ ಸಾರಿಸಿ ಕೂಡಿಸಿ ರಷ್ಟು ಅನ್ನ ಮಾಡ್ತೀರಿ, ಒಂಚೂರು ಖಾರದನ್ನ ಒಂಚೂರು ಸಿಹಿಯನ್ನ, ಕಡಲೆಕಾಯಿ ಅವರೆಕಾಯಿ ಗೆಣಸುಗಡ್ಡೆ ಇವೆಲ್ಲ ಬೇಯಿಸ್ತೀರಿ ಅಷ್ಟೇ ಅಮ್ಮ. ಬಡವ್ರಬ್ಬ ಏನಬ್ಬಮ್ಮ, ನಿಮ್ಮಂಥವ್ರು ಮಾಡಿದ್ರೆ ಹಬ್ಬಗಳಮ್ಮ, ನಮ್ಮಂಥವ್ರಿಗೆಲ್ಲ ಏನು ಹಬ್ಬ ಬಿಡಮ್ಮ.
ಹಂಗೆಲ್ಲ ಅನ್ಕೊಂಬಿಟ್ರಿ ನೀವು, ಬಡವರಾದ್ರೇನು ಸಾವುಕಾರಾದ್ರೇನು ಎಲ್ಲರೂ ತಿನ್ನೋದು ಅನ್ನನೇ ತಾನೆ. ಹಾಂ, ಹಂಗೆಲ್ಲ ಅನ್ಕೊಂಬಿಟ್ರಿ, ತಪ್ಪು ನೀವು ಅನ್ಕೊಳೋದು.
ಅಯ್ಯೋ ಇದು ನಿನ್ನ ದೊಡ್ಡ ಗುಣನಮ್ಮ, ನಿನ್ನ ದೊಡ್ಡ ಗುಣ, ನೀನು ಹಂಗೆ ಅಂತೀಯ. ಆದರೆ ನಮ್ಮೂರಾಗೆಲ್ಲ ಹಂಗಿಲ್ಲಮ್ಮ, ಬಡವರು ಸಾವುಕಾರರು ಅನ್ನೋ ಭೇದ ಭಾವ ಐತೆ, ಅದಕ್ಕೆ ನಾನು ಹಂಗನ್ನಮ್ಮ, ನೀನೇನು ಬೇಜಾರು ಮಾಡ್ಕೊಂಬೇಡ.
ಯಾರೋ ಭೇದ ಭಾವ ಮಾಡ್ತಾರೆ ಅಂತಂದರೆ ನಾವು ಮಾಡೋಕ್ಕಾಗ್ತೈತಾ? ಇಲ್ಲ ಇಲ್ಲ, ಮಾಡೋಕ್ಕಾಗಲ್ಲ. ತಗೊಳ್ರಿ ಅರ್ಶಿನ ಕುಂಕುಮ ಸೀರೆ, ಆಮೇಲೆ ಬಳೆ, ನೀವು ಕೇಳಿದ ದುಡ್ಡು ಎಲ್ಲ ತಂದಿದ್ದೀನಿ ತಗೊಳ್ರಿ. ಮೊಮ್ಮಗಳ ಮದುವೆನ ಖುಷಿಯಾಗಿ ಮಾಡ್ರಿ.
ನೀನು ಬರ್ದಿದ್ದು ನಮ್ಮ ಮದುವೆ ನಡೀತೈತೇನಮ್ಮ? ನೀನು ಬರೋವರೆಗೂ ನಾನು ತಾಳಿನೇ ಕಟ್ಸಲ್ಲ ಗಂಡು ಕೈಗ. ನೀನು ಬರಬೇಕು, ನೀನೇ ಮುಂದೆ ನಿಂತ್ಕೊಂಡು ನನ್ನ ಮೊಮ್ಮಗಳ ಮದುವೆ ಮಾಡಿಸ್ಬೇಕಮ್ಮ.
ಅಯ್ಯೋ ನೀವು ಒಳ್ಳೆಯವರು, ಯಾರು ಬರಲಿ ಯಾರು ಬರ್ದಿರಿರ್ಲಿ, ನಡೆಯೋ ಕಾರ್ಯ ನಡೆಯಬೇಕು, ಹಂಗೆಲ್ಲ ಅನ್ಬಾರ್ದು.
ಇಲ್ಲ ಇಲ್ಲಮ್ಮ, ನೀನು ಬರಬೇಕು.
ಸರಿ ತಾತ, ಆಯಿತು ಬರ್ತೀನಿ.
ಇಷ್ಟೆಲ್ಲ ಸಹಾಯ ಮಾಡಿದ್ಯಾ, ನಾನೊಂದು ಮಾತು ಹೇಳ್ಬೇಕಮ್ಮ ನಿನ್ನ ಹತ್ರ.
ಹೇಳಿ ತಾತ, ಏನು ವಿಷಯ ಹೇಳಿ.
ನೀನೇನ ಬೇಜಾರು ಮಾಡ್ಕೊಂತೀಯೇನೋ ಅಂತಮ್ಮ.
ನಾನು ಯಾಕೆ ಬೇಜಾರು ಮಾಡ್ಕೊಂಡ್ಲಿ? ಏನೂ ಬೇಜಾರಿಲ್ಲ, ಹೇಳ್ರಿ ಪರವಾಗಿಲ್ಲ.
ನೀವು ಬರೋಕ್ಕೆ ಮುಂಚೆ ಈ ಮನೆಗೆ ಅದ್ಯಾರೋ ಬೇರೆಯವ್ರು ಇದ್ರಮ್ಮ, ಬೆಂಗಳೂರವ್ರಂತೆ ಅವ್ರೂ.
ಅವರಿದ್ರೆ ಅವ್ರಿಗೆ ಇಬ್ಬರು ಗಂಡು ಮಕ್ಕಳು. ಒಂದು ಹುಡುಗನ್ಕೇನೋ ಮದುವೆ ಆಗಿ ಎಲ್ಲ ಬೇರೆ ಕಡೆ ಇದ್ನಂತೆ. ಇನ್ನೊಂದು ಹುಡುಗನು ಇಲ್ಲೇ ಇದ್ನು. ಆ ಹುಡುಗನು ಬಲೆ ಪರೋಡಿ ನಮ್ಮ. ಪರೋಡಿ ಅಂದರೆ ಅಂತಿಂತ ಪರೋಡಿ ಅಲ್ಲ ಅವನು. ಈ ತೋಟಗಳ್ಕ ಕೆಲ್ಸಕ್ಕೆ ಬರೋ ಹೆಣ್ಮಕ್ಳನ್ನ ಒಬ್ಬರನ್ನೂ ಬಿಡ್ತಾ ಇರಲಿಲ್ಲಮ್ಮ ಅವನು. ಅಂತ ಪರೋಡಿ ನನ್ನ ಮಗನು. ನಮ್ಮೂರಾಗ ಒಂದು ಹುಡುಗಿಗೆ ಹಿಂಗೆ ಹೆಚ್ಚು ಕಮ್ಮಿ ಮಾಡಿಬಿಟ್ಟು ಆಮ್ಯಾಕೆ ನಾವು ಊರಾಗಿನ ಜನ ಎಲ್ಲ ಇಲ್ಲಿಗೆ ಬಂದು ಗಲಾಟೆ ಮಾಡಿ ಆ ಹುಡುಗಿನ ಆ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿಸಿದ್ರಿ.
ಆಮೇಲೆ ತಾತ ಏನಾಯ್ತು?
ಆ ಹುಡುಗಿ ಚೆನ್ನಾಗೇ ಇತ್ತಮ್ಮ. ಅದೇನಾಯ್ತೋ ಏನೋ ಇದ್ದಕ್ಕಿದ್ದಂಗೆ ನಿಮ್ಮ ಮನೆ ಹಿಂದ್ಗಡೆಕ ಒಂದು ಬಾಯಿ ಇತ್ತು. ಆ ಬಾಯಾಗ ನೀರಿದ್ವು. ಆ ಬಾಯಕ್ಕ ಬಿದ್ದು ಸತ್ತೋಗ್ಬಿಟ್ಟವಳಮ್ಮ ಪಾಪ ಹುಡುಗಿ. ನಾವು ಆ ಎಲ್ಲ ಊರೆಲ್ಲ ಹುಡುಕಿದ್ರಮ್ಮ, 3 ದಿವಸ ಹುಡುಕಿದ್ರೆ ಆ ಊರು ಈ ಊರು ತೋಟಗಳು ಈ ಕಾಡೋಗ ಎಲ್ಲ ಹುಡುಕಿದ್ರೆ. ಅವ್ರನ್ನ ಕೇಳಿದ್ರೆ ಇಲ್ಲ, ನನ್ನ ಅಮ್ಮನವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ಲು, ಬರೋಲ್ಲ, ನಾವು ಚೆನ್ನಾಗಿ ನೋಡ್ಕೊಂತ ಇದ್ರಿ ಅಂತ ಹೇಳಿದ್ರು ಅವರು. ತಿರುಗಿ 3 ದಿವಸ ಆದಮೇಲೆ ಹೆಣ ತೇಲ್ತು, ಮ್ಯಾಲಕ್ಕೆ ತೇಲೈತೆ. ಯಾರೋ ಹಿಂಗೆ ತೋಟ ಕೆಲ್ಸಕ್ಕೆ ಬಂದವ್ರು ನಮ್ಮೂರವರು ಬಂದು ಹೇಳಿದ್ರು, ಹಿಂಗೆ ಬಾಯಾಗ ಬಿದ್ದೋಗ್ಬಿಟ್ಟವಳೆ ಹೆಣ, ಇವಾಗ ಮೇಲಕ್ಕೆ ತೇಲೈತೆ ಅಂತ. ಆವಾಗ ನಾವು ಎತ್ಕೊಂಬಂದು ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಏನೇನೋ ಮಾಡಿದ್ರಮ್ಮ. ಆದರೂ ಅವ್ರ ದುಡ್ಡು ಮುಂದೆ ನಮ್ಮದೇನೋ ಕೆಲಸ ನಡೀಲಮ್ಮ. ಇನ್ನೇನು ಮಾಡೋದು, ಎತ್ಕೊಂಡೋಗಿ ಮಣ್ಣು ಮಾಡಿದ್ರಿ.
ಆಮೇಲೆ ತಾತ?
ಆಮೇಲೆ ಏನಮ್ಮ, ಅವರು ಇದ್ದಕ್ಕಿದ್ದಂಗೆ ರಾತ್ರಿ ರಾತ್ರಿನೇ ಮನೆ ಖಾಲಿ ಮಾಡ್ಕೊಂಡು ಹೊರ್ಟೋದ್ರು. ಒಂದು 3 ವರ್ಷ ಹಂಗೆ ಬಿದ್ದಿತ್ತು ಖಾಲಿಗನೆ. ನಮ್ಮೂರವ್ರ ಕಾಲದ ಯಾರಿಗೋ ಒಬ್ನವನೇ, ಅವನ್ಗೆ ಎಲ್ಲ ತೋಟದ ಕೆಲಸ ಒಪ್ಸಿದ್ರು. ಅವ್ನ ಬೆಳೆ ಬೆಳೆಯೋದು, ತಗೊಂಡೋಗಿ ದುಡ್ಡು ಅವ್ರು ಕೊಡೋದು ಮಾಡ್ತಾಯಿದ್ನು. ಆಮ್ಯಾಕ ನೀವು ಬಂದಿತ್ತಮ್ಮ. ಅದೇ ಏನಂತ ತೊಂದರೆ ಆಯ್ತೇನಮ್ಮ ಈ ಮನೆಗ?
ಇಲ್ಲ ತಾತ, ಇಲ್ಲ ಇಲ್ಲ, ಅಂಥದ್ದೇನು ತೊಂದರೆ ಇಲ್ಲ ನಮ್ಗೆ. ಅಂದರೆ ಹಿಂದ್ಗಡೆ ಬಾಯಿ ಏನು ಇಲ್ಲಲ್ಲ ತಾತ?
ಹಾಂ, ಅದು ಮುಚ್ಚಿಬಿಟ್ರಮ್ಮ, ಮುಚ್ಚಿಬಿಟ್ರು ಅವರೇ, ಮುಚ್ಚಿಬಿಟ್ರು. ಬಾಯಿ ಇವಾಗಿಲ್ಲ. ಅದೇನು ಕತೆನೋ ಏನೋ ಮುಚ್ಚಿಬಿಟ್ರು. ತಿರ್ಗೇನೋ ಅವ್ರ ಸುಳುವೇ ಇಲ್ಲಮ್ಮ. ಅವ್ರು ಹೋದಾಗ ಹಾಕಿದ ಬಾಕ್ಲು ನೀವು ಬಂದ ಮೇಲೆ ತೆಗ್ದಿರೋದು. ಏನಂತ ತೊಂದರೆ ಇಲ್ಲ ಅಂತೀಯಲ್ಲ, ಬಿಡಮ್ಮ, ಏನು ತೊಂದರೆ ಇಲ್ಲ.
ಇಲ್ಲ ತಾತ, ಇಲ್ಲ ಇಲ್ಲ, ನಾವು ಅಂಥವೆಲ್ಲ ನಂಬೋದು ಇಲ್ಲ, ನಮ್ಗೇನಂತ ತೊಂದರೆ ಇಲ್ಲ ತಾತ.
ಹ್ಞೂ ಸರಿನಮ್ಮ, ನಾನು ಬರ್ತೀನಿ. ಹಿಂಗೆ ಹೇಳಿದ್ಕೇನು ಬೇಜಾರು ಮಾಡ್ಕೊಂಬೇಡಮ್ಮ, ಅದನ್ನೇ ಮನ್ಸಿಗೆ ಹಾಕೊಂಬೇಡ.
ಅಯ್ಯೋ ಇಲ್ಲ ತಾತ, ಇಲ್ಲ ಇಲ್ಲ, ಸರಿ ತಾತ, ಹೋಗಿ ಬನ್ರಿ. ಅಯ್ಯೋ ಈ ತಾತ ನೀನು ಹಿಂಗೆ ಹೇಳ್ಬಿಟ್ಟು ಹೊರ್ಟೋದ್ನಲ್ಲ. ಹಾಂ, ನನಗೆ ಕನ್ಸು ಬಿದ್ದಿತ್ತು ಹಂಗೆ, ಈ ತಾತನ ಹೇಳಿದ್ದು ಹಂಗೆ. ಬಿಡು, ಅವೆಲ್ಲ ಈಗಿನ ಕಾಲದಾಗ ಎಲ್ಲೈತೆ, ಏನೋ ನಂಬೋದು, ದೆವ್ವ ಇಲ್ಲ ಯಾವುದೂ ಇಲ್ಲ, ಸುಮ್ಮನೆ ಎಲ್ಲ ನಮ್ಮ ಮೂಢನಂಬಿಕೆ ಅಷ್ಟೇ. ಕವಿತಾ, ಅಜ್ಜ ಏನು ಮಾಡ್ತಾವನಮ್ಮ?
ಅವ್ರು ಏನು ಮಾಡ್ತಾರೆ ಅಖಿಲಮ್ಮ, ಮಲ್ಕೊಂಡವ್ರೆ. ಅವ್ರದ್ದು ಅದೇ ಅಲ್ಲ ಕೆಲಸ.
ಅದೇಳಮ್ಮ, ಮುಖ್ಯವಾಗಿ ಸುಮ್ಮನೆ ಏನೇನೋ ಮಾತಾಡಿದ್ರೆ ಬಾಯಿ ತಿರುಗಿಸ್ತಾನೆ. ಹೆಂಗೆ ಮಾತಾಡ್ತಾನೆ ನೋಡ್ದೆ ನಮ್ಮ ಕವಿತಾ, ನಿಮ್ಮ ಯಜಮಾನ್ಕಿನ್ನ ಅದು ಯಾವಾಗ ಬುದ್ಧಿ ಬರ್ತೈತೋ ಏನೋ.
ಎಲ್ಲ ನನ್ನ ಹಣೆ ಬರ ಹೇಳಕ್ಕಿಲ್ಲಮ್ಮ, ನನ್ನ ಹಣೆ ಬರ ಚೆನ್ನಾಗಿಲ್ಲ. ಶೋಭಿತಾ ಸವಿತಕ್ನು ಎಲ್ಲರೂ ಚೆನ್ನಾಗವ್ರೆ, ನನ್ನ ಹಣೆ ಬರನೇ ಚೆನ್ನಾಗಿಲ್ಲ ಅಖಿಲಮ್ಮ. ಯಾಕೆ ಅಖಿಲಮ್ಮ ದೇವ್ರು ನಂಗೆ ಇಷ್ಟೊಂದು ಕಷ್ಟ ಕೊಟ್ಬಿಟ್ಟ?
ಏನು ಕವಿತಾ, ಏನೇನೋ ಮಾತಾಡ್ತಾ ಇದೀಯಾ? ಹಾಂ, ನನ್ನ ಮುಂದೆ ನೀನು ಯಾವತ್ತೂ ಈ ಥರ ಮಾತಾಡಬಾರ್ದು. ನಾನಿದ್ದೀನಿ, ನಾನಿದ್ದೀನಿ, ನಿಂಗೇನು ತೊಂದರೆ ಆಗಲ್ಲ. ಬಾ ಇಲ್ಲಿ ಕುತ್ಕೋ ಬಾ. ನಾನಿರೋವರೆಗೂ ನೀನು ಯಾವತ್ತೂ ಭಯ ಪಡಬೇಡಮ್ಮ, ನೀನು ಖುಷಿಯಾಗಿರಮ್ಮ, ನಾನಿರ್ತೀನಿ. ನಿಮ್ಮ ಅಮ್ಮನಿಗಿಂತಲೂ ಹೆಚ್ಚಾಗಿ ನೋಡ್ಕೊತೀನಮ್ಮ ನಾನು. ನೀನು ಯಾವುದಕ್ಕೂ ಯೋಚನೆ ಮಾಡಬೇಡ.
ನೋಡಕ್ಕಿಲ್ಲಮ್ಮ, ಏನಾದರೂ ಮಾತಾಡಿದ್ರೆ ಮೂಗ್ ಮೇಲೆ ಕೋಪ ಇಟ್ಕೊಂಡಿರ್ತಾರೆ. ನಾನು ಇವ್ರ ಜೊತೆಗೆ ಹೋಗಿ ಹೆಂಗಿರ್ಲಿ ಅಖಿಲಮ್ಮ? ನಮ್ಮ ಅಮ್ಮನ ಮುಂದೆನೂ ಬೈದ್ರೆ ಏನಪ್ಪ ಯಪ್ಪ ಹಿಂಗೆ ಮಾತಾಡ್ತಾನಂತ ನಮ್ಮ ಅಮ್ಮನ ಒಂದು ಕಡೆ ನೋವು ತಿಂದರೆ ನಾನು ಏನು ಮಾಡಲಿ ಅಖಿಲಮ್ಮ? ಹಾಂ, ಅದಕ್ಕೆ ಅಖಿಲಮ್ಮ ನಾನು ಇನ್ನೂ 2 ದಿವಸ ಹೋಗಲ್ಲ. ಇವ್ರಿಗಿನ್ನೂ ಬುದ್ಧಿ ಬರಬೇಕು ಅನಿಸ್ತೈತೆ ಅಖಿಲಮ್ಮ, ಬುದ್ಧಿ ಬರಬೇಕು ಇವ್ರಿಗಿನ್ನೂ. ಸಾಲದು, ಇವಿಷ್ಟು ದಿನದಾಗ ಅನುಭವಿಸಿದ ಕಷ್ಟ ಇವ್ರಿಗೆ ಸಾಲದು. ಇನ್ನೂ ಬುದ್ಧಿ ಬರಬೇಕು ಅಖಿಲಮ್ಮ. ಬುದ್ಧಿ ಬರಬೇಕಂದ್ರೆ ನಾನು ಇವ್ರ ಜೊತೆಗೆ ಹೋಗ್ಕೊಡ್ತು. ನಾನು ಇಲ್ಲೇ ಇರ್ತೀನಿ ಅಖಿಲಮ್ಮ ಇನ್ನೂ 2 ದಿವಸ.
ಇವಾಗೇನೋ ಊರಿಗೆ ಹೋಗಿ ಅಲ್ಲೇ ಕೆಲಸ ಮಾಡ್ತೀನಿ ಅಂತ ಅವನಲ್ಲಮ್ಮ. ಹಾಂ, ನೋಡೋಣ ಏನೇನು ಮಾಡ್ತಾನೋ.
ನನಗೇನೋ ಇವ್ರ ಮೇಲೆ ನಂಬಿಕೆ ಇಲ್ಲ ಅಖಿಲಮ್ಮ. ಏನು ಕೆಲಸ ಮಾಡ್ತಾರೋ ಏನೋ, ನಂಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲ ಅಖಿಲಮ್ಮ, ನಾನು ಹೋಗಲ್ಲ ಅಖಿಲಮ್ಮ. ನೀವು ಎಷ್ಟು ಹೇಳಿದ್ರು ನಾನು ಹೋಗಲ್ಲ.
ಕವಿತಾ, ಬಾ ಹೋಗೋಣ ಬಾ, ಅಲ್ಲೇ ನಿಮ್ಮ ಅಮ್ಮನವ್ರಿಗೆ ಹಬ್ಬ ಮಾಡೋಣ ಬಾ. ನಂಗೆ ಯಾಕೋ ಇಲ್ಲಿ ಹಿಂಸೆ ಅನಿಸ್ತೈತೆ, ಇಲ್ಲಿರೋಕ್ಕಾಗಲ್ಲ.
ಇಲ್ಲ ಇಲ್ಲ, ನಾನು ಬರಲ್ಲ. ನಾನು ಇನ್ನೂ 2 ದಿವಸ ಇಲ್ಲೇ ಇರ್ತೀನಿ, ನಾನು ಬರಲ್ಲ ನಿಮ್ಮ ಜೊತೆಗೆ.
ಸುಮ್ಮನೆ ಕೋಪ ಬರ್ಸ್ಬೇಡ ಕವಿತಾ, ನನಗೆ ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಲ್ಲ ಬಾ ಅಂತ. ಏನಿದು ನಿಂದ ಆಟ? ಹಾಂ, ಗಂಡನ ಜೊತೆ ಇರಬೇಕಾಗಿರೋದು ಹೆಂಡ್ತಿ.
ಗಂಡ ಗಂಡನ ಥರ ಇದ್ರೆ ಏನೋ ಇರ್ಬೋದಪ್ಪ. ನೀವು ನೋಡಿದ್ರೆ ಹಿಂಗೆಲ್ಲ ಆಡ್ತೀರಾ. ನಾನು ಬರಲ್ಲ ನಿಮ್ಮ ಜೊತೆಗೆ.
ನೋಡುವ, ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡ, ಸುಮ್ಮನೆ ಬಂದ್ಬಿಡು. ನಂಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ, ನಂಗೆ ಇಲ್ಲಿ ಹಿಂಸೆ ಅನಿಸ್ತೈತೆ. ಸುಮ್ಮನೆ ಬಂದ್ಬಿಡು ಕವಿತಾ, ನಂಗೆ ಕೋಪ ಬರ್ಸ್ಬೇಡ ನೀನು.
ನಾನು ಬರಲ್ಲ ಅಂತ ಹೇಳಿದ್ದು, ಬರಲ್ಲ ಅಂದರೆ ಬರಲ್ಲ ಅಷ್ಟೇ.
ಕವಿತಾ ಹೋಗಮ್ಮ, ಹೋಗ್ಲಿ. ಹಾಂ, ಹೋಗು ಹೋಗ್ಲಿ. ಅವನಿಗೆ ಇಲ್ಲಿರೋಕೆ ಕಷ್ಟ ಆಗ್ತೈತಂತೆ ಅಪ್ಪ ಅಮ್ಮನ ಜೊತೆ ಇರೋಕ್ಕೆ. ಯಾಕೆ ಸುಮ್ಮನೆ ಅವನಿಗೆ ತೊಂದರೆ ಆಗಬೇಕು ನಮ್ಮಿಂದ? ಹೋಗು ಹೋಗ್ಲಿ, ಹೋಗಮ್ಮ, ಎಲ್ಲೋ ಖುಷಿಯಾಗಿದ್ರೆ ಸಾಕು.
ಇಲ್ಲ ಅಖಿಲಮ್ಮ, ನಾನು ಹೋಗಲ್ಲ ಅಖಿಲಮ್ಮ. ಇವಾಗ ನಿಮ್ಮ ಎದುರುಗಡೆ ಹಿಂಗೆ ಹೇಳ್ತಾರಷ್ಟೇ, ಆಮೇಲೆ ತಿರ್ಗಾ ಯಥಾ ಪ್ರಕಾರ ಕೋಪ ಮಾಡ್ಕೊಳೋದು, ಬೈಯೋದು ಅದೆಲ್ಲ ಮಾಡ್ತಾರೆ ಅಖಿಲಮ್ಮ. ನಾನು ಹೋಗಲ್ಲ.
ಕವಿತಾ, ಇವಾಗ ನೀನೇನ ಬರಲ್ಲ ಅಂತಂದ್ರೆ ನಾನು ಅಷ್ಟೇ ಆಮೇಲೆ.
ಏನು ಮಾಡ್ತೀರಾ, ಏನು ಮಾಡ್ತೀರಾ ಅಂತ? ನೀವು ಇಲ್ಲೇ ತೋಟದ ಕೆಲಸ ಮಾಡ್ಕೊಂಡಿರ್ರಿ. ಇಲ್ಲೇನು ತೋಟ ಇಲ್ಲ, ಎಷ್ಟೊಂದು ಜಾಗ ಐತಲ್ಲ, ಇಲ್ಲೇ ಇರ್ರಿ. ನಮ್ಮ ಅಮ್ಮನ ಮನೆಗೆ ಹೋಗೋದು ಬೇಡ.
ಇನ್ನೇನು ಮಾಡೋಕತ್ತೈತೆ? ನೀನು ಆಡ್ತಾ ಇರೋ ಆಟ ನೋಡಿದ್ರೆ ಇನ್ನು ಇಲ್ಲೇ ಸಾಯ್ಬೇಕು. ನಾನು ಎಡೆ ಬರ, ಏನು ಮಾಡೋಕ್ಕಾಗಲ್ಲ.
ಇಲ್ಲೇ ಇರ್ತೀರಾ ಹಂಗಾದ್ರೆ? ಹಾಂ,
ಇನ್ನೇನು ಮಾಡಲಿ, ಇನ್ನೇನು ಮಾಡಲಿ ಹೇಳು? ಇನ್ನು ಜನ ನಗ್ತಾರೆ, ಏನಪ್ಪ ಹೆಂಡ್ತಿ ಒಂದತ್ರ ಗಂಡನ ಒಂದತ್ರ ಅಂತ. ಹೋಗಿ ಹೋಗಿ ನಿನ್ನಂತ ಚಳ್ಳಿ ಚಪಾತಿನ ಕಟ್ಕೊಂಡು ನಂಗೆ ತಲೆನೋವಾಗೈತೆ.
ನಾನು ಚೇಳಿ ಚಪಾತಿ, ನೀವು?
ಇವಾಗ ಈ ಕಡೆಯಿಂದ ಕೊಟ್ಟರೆ ಹೆಂಗಿರ್ಬೇಕು ನಿಂಗೆ? ಕಾಮಿಡಿ ನಿಂಗೆ.
ಹ್ಞೂ, ಕಾಮಿಡಿ ಕಾಮಿಡಿ.